ನಾಗರ ಹಾವಿನ ದೋಷ, Nagadosha ಅಂತ ಹೇಳ ಹೇಳ್ತಾರೆ. ಜ್ಯೋತಿಷ್ಯದಲ್ಲಿ Kalasarpa Dosha ಅನ್ನೋ ಪದನೇ ಇಲ್ಲ.
ನಿಜವಾಗ್ಲೂ ಹಾವುಗಳು ಹುತ್ತದೊಳಗಡೆನೆ ಇರ್ತಾವ ಅಥವಾ ಅವುಗಳ ಮನೆ ಎಲ್ಲಿರುತ್ತೆ?
ಬಿಲಗಳು ಇಲ್ಲದಿರುವಂತಹ ಹುತ್ತದಲ್ಲಿ ಹಾವುಗಳು ವಾಸ ಮಾಡೋದಿಲ್ಲ. ಆರು ಏಳು ಫೀಟ್ ಉದ್ದದ Nagarahavu ನಿಮ್ಗೆ ಅಕಸ್ಮಾತ್ತಾಗಿ ನಿಮ್ಮ ವಠಾರದಲ್ಲಿ ಕಾಣ್ಲಿಕ್ಕೆ ಸಿಕ್ಕಿದ್ರೆ ಅದು ಪಕ್ಕನೆ ಬಂದ ಹಾವಲ್ಲ. ಇಪ್ಪತ್ತು ಮೂವತ್ತು ವರ್ಷದಿಂದ ನಿಮ್ಮ ವಠಾರದಲ್ಲೇ ಹುಟ್ಟಿ ಬೆಳೆದು ಬದುಕ್ತಾ ಇದೆ, ನಿಮ್ಮ ಕಣ್ಣಿಗೆ ಬೀಳದೆ ಬದುಕುವಂತ ಕ್ರಮ ಅದ್ರದ್ದು. ನಾಗರ ಹಾವು ಹಿಡಿದು ಅದಕ್ಕೆ ಒಂದಷ್ಟು ಕೂದಲನ್ನು ಅಂಟಿಸಿ ಜುಟ್ಟು ನಾಗರ ಅಂತ ಮಾಡ್ತಾ ಇದ್ದಾರೆ. ವಿಡಿಯೋದಲ್ಲಿ ತುಂಬಾ ಬರ್ತಾ ಇದೆ. ಅದು ಜನರನ್ನ ಮೋಸಗೊಳಿಸ. ಕನ್ನಡಿ ಹಾವನ್ನ ಸಾಯಿಸಿದ್ರೆ ಅದನ್ನ ಸುಡ್ಲೇಬೇಕು ಅನ್ನೋ ಒಂದು ನಂಬಿಕೆ. ಅದು ಯಾಕಂದ್ರೆ ಹಾವಿನ ಬಗ್ಗೆ ಕೊಟ್ಟಂತ ಎಲ್ಲಾ ತಪ್ಪು ನಂಬಿಕೆಗಳೇ ನಮ್ಮನ್ನ ಈಗ Nagadosha ಅನ್ನೋದೊಂದು ಶೋಷಣೆಗೆ ಕಾರಣ ಆಗಿದೆ. ಒಂದು Nagarahavu ನಿಮ್ಮ ಮನೆಯ ಸುತ್ತಮುತ್ತ ಒಂದು ವಾರದಿಂದ ತಿರುಗ್ತಾ ಇದೆ ಅಂತ ಗಮನಿಸಿ. ನಿಮ್ಗೆ ಬರುವಂತ ಯೋಚನೆ ಏನು?
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನ ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಕಾಳಿಂಗಕ್ಕೊಂದು ಜಡೆ ಕಾಳಿಂಗ ಅಂತ ಒಂದು ಹಾವು ಇದೆಯಾ ಸರ್? ಅದು ಹಳ್ಳಿಲಿ ಆಕ್ಚುಲಿ ಹೇಳೋದನ್ನ ಕೇಳಿದ್ದೆ, ಅದಕ್ಕೊಂದು ಜಡೆ ಇರುತ್ತೆ, ಕೂದಲಿರುತ್ತೆ, ಓಡಿಸ್ಕೊಂಡ್ ಬರುತ್ತೆ ಅಂತ.
ಇಲ್ಲ ಸರ್, ಕೂದಲಿದೆ. ಹೌದು ಹೌದು
ಅದು ಓಡಿಸ್ಕೊಂಡ್ ಬರುವಾಗ ನಾವು ಇಳಿಜಾರಿಗೆ ಓಡ್ಬೇಕು, ಮೇಲ್ ಹತ್ಕೊಂಡು ಆ ತರ ಎಲ್ಲ ಇದೆ, ಅದ್ ನಿಜಾನಾ?
ಹೌದು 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 ಹೌದು, ಎಲ್ಲಾ ಕಡೆ ಆ ನಂಬಿಕೆ ಇದೆ ಸರ್. ಈ ಪುಸ್ತಕದಲ್ಲಿ ಅದರ ಬಗ್ಗೆ ಅಷ್ಟು ಮಾಹಿತಿಯನ್ನು ಹಾಕಿದ್ದೇನೆ. ಈ ಹಾವು ನಾವಲ್ಲಿ ಸುಮಾರು ಒಂದು ನಲವತ್ತು, ನೀವು ಹೇಳಿದಂತ ನಲವತ್ತು ನಂಬಿಕೆಗಳಿಗೆ, ತಪ್ಪು ನಂಬಿಕೆಗಳಿಗೆ ಮಾಹಿತಿ ಉತ್ತರ ಕೊಟ್ಟಿದ್ದೇನೆ ನಾನು ಇದರಲ್ಲಿ.
ಓಕೆ ಓಕೆ ಹಾ ಹಾ ಅದಿಲ್ವಾ ಅದು?
ಜುಟ್ಟು ಕಾಳಿಂಗ ಅಂತ ಇಲ್ಲ, ಯಾಕಂದ್ರೆ ಹಾವುಗಳು ಸರೀಸೃಪಗಳು, ಸಸ್ತನಿಗಳಿಗೆ ಮಾತ್ರ ಕೂದಲು ಬರೋದು, ಹಾವುಗಳಿಗೆ ಬರೋದಿಲ್ಲ.
ಓಕೆ
ರೆಪ್ಟೈಲ್ಸ್ಗೆ ಆ ರೀತಿ ರೋಮ ಕೂದಲು ಬರೋದಿಲ್ಲ. ಆದ್ರೆ ಕೆಲವೊಮ್ಮೆ ಏನಾಗಿರ್ತಂದ್ರೆ ಸ್ವಲ್ಪ ಆರೋಗ್ಯ ಹಾಳಾದ ಹಾವುಗಳು, ಮುದಿ ಹಾವುಗಳು ಪೊರೆ ಕಳೆದುಕೊಳ್ತವೆ. ಎಲ್ಲ ಹಾವುಗಳು ಪೊರೆ ಕಳೀತವೆ, ಹುಟ್ಟಿ ಸಾಯುವವರೆಗೆ ಪೊರೆ ಕಳಚ್ತಾ ಇರ್ತವೆ. ಸಣ್ಣ ಹಾವುಗಳು ವರ್ಷಕ್ಕೆ ಹತ್ತು ಸಲ ಪೊರೆ ಕಳಚಿದ್ರೆ ದೊಡ್ಡ ಹಾವುಗಳು ಮೂರು ನಾಲ್ಕು ಬಾರಿ ವರ್ಷಕ್ಕೆ ಪೊರೆ ಕಳೀತವೆ. ಈ ವಯಸ್ಸಾದ ಹಾವುಗಳು ಅಥವಾ ಆರೋಗ್ಯ ಹಾಳಾದ ಹಾವುಗಳಿಗೆ ಮೂತಿಯಿಂದ ಬಾಲದವರೆಗೆ ಪೊರೆ ಕಳಚುವುದು ಅವುಗಳು. ಕೆಲವೊಮ್ಮೆ ಮೂತಿಯಿಂದ ಕಳಚುವಾಗ ತಲೆಯ ಭಾಗದ ಪೊರೆ ತುಂಡಾಗಿರ್ತದೆ.
ಓಕೆ ಹಾ
ಕುತ್ತಿಗೆ ಕೆಳಭಾಗದ ಪೊರೆಯನ್ನ ಕಳೀತವೆ, ತಲೆಯ ಭಾಗದ ಪೊರೆ ಎದ್ದು ಗಾಳಿಗೆ ಎದ್ದಿರ್ತದೆ. ನೀವು ಕಾಳಿಂಗ ಸರ್ಪವನ್ನ ಅಥವಾ ಹಾವನ್ನ ಹೋಗಿ ಸಮೀಪದಲ್ಲಿ ನೋಡುವುದಿಲ್ಲ, ತಲೆ ಮೇಲೆ ಏನಿದೆ ಅಂತೇಳಿ. ಸಮೀಪ ಹೋಗಿ ನೋಡಿದ್ರೆ ಗೊತ್ತಾಗ್ತದೆ, ಓ ಇದು ಪೊರೆನೋ ಇನ್ನೊಂದು ವಸ್ತು ಅಂತ ಗೊತ್ತಾಗ್ತದೆ. ದೂರದಲ್ಲಿ ನೋಡುವಾಗ ಗಾಳಿಗೆ ಹಾರುವಾಗ ಈ ನಂಬಿಕೆನೂ ಮೊದಲಲ್ಲಿ ಇರ್ತದೆ, ಮತ್ತೆ ಈ ಪೊರೆಯನ್ನು ನೋಡಿದ್ರೆ ಜುಟ್ಟು ಅಂತ ತಪ್ಪು ತಿಳ್ಕೊಳ್ಳೋದು.
ಹ್ಮ್ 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 ಹ್ಮ್
ಅದು ಕಲ್ಪನೆ ಹೇಗೆ ಮಾಡ್ಕೊಂಡಿದ್ದಾರೆ ಅಂದ್ರೆ ಕೆಳಗೆ ಓಡ್ಬೇಕು, ಯಾಕಂದ್ರೆ ಆ ಜುಟ್ಟು ಆದ್ರೆ ಕಣ್ಣಿಗೆ ಬೀಳುತ್ತೆ ಅಂತೇಳಿ.
ಹಾ ಓಕೆ ಓಕೆ ಹಾ
ಇದು ಸಾಮಾನ್ಯ ನಂಬಿಕೆ. ಕೆಳಮುಖವಾಗಿ ಓಡುವಾಗ ಏನಿದ್ರು ಕಣ್ಣಿಗೆ ಬೀಳುತ್ತೆ, ಅದು ತಪ್ಪಿಸ್ಕೊಳ್ಳುವಂತ ಒಂದು ತಂತ್ರಕ್ಕೆ ಹೇಳೋದು ಬಿಟ್ರೆ ಯಾವ ಕಾಳಿಂಗ ಯಾವ ಹಾವುಗಳಿಗೂ ಕೂದಲು ಬರೋದು ಇಲ್ಲ.
ಹೌದು, ಕಣ್ಣಿಗೆ
ಈಗ ವಿಡಿಯೋದಲ್ಲಿ ನೀವು ಕೆಲವರು ಮಾಡ್ತಾ ಇದ್ದಾರೆ ನೋಡಿ, ಆ ಈ ತರ ಆ ಆ ಗ್ರಾಫಿಕ್ ಎಲ್ಲ ಅಂಟಿಸುವುದು. ತಲೆ ಕೂದಲನ್ನ ಈ ಉತ್ತರ ಭಾರತದ ಕಡೆ ನಾನು ವಿಡಿಯೋ ನೋಡಿದೆ, ನಾಗರ ಹಾವು ಹಿಡಿದು ಅದಕ್ಕೆ ಒಂದಷ್ಟು ಕೂದಲನ್ನು ಅಂಟಿಸಿ ಜುಟ್ಟು ನಾಗರ ಅಂತ ಮಾಡ್ತಾ ಇದ್ದಾರೆ. ವಿಡಿಯೋದಲ್ಲಿ ತುಂಬಾ ಬರ್ತಾ ಇದೆ. ಅದು ಜನರನ್ನ ಮೋಸಗೊಳಿಸುವಂತದ್ದು.
ಹಾವುಗಳಿಗೆ ನಾರ್ಮಲಿ ಎಷ್ಟು ಆಯುಷ್ಯ ಇರುತ್ತೆ ಸರ್? ಈಗ ನಾಗರ ಹಾವು ತಗೊಂಡ್ರೆ, Kalinga Sarpa ತಗೊಂಡ್ರೆ,
ನಾಗರ ಹಾವು ಸುಮಾರು ಮೂವತ್ತೈದು ನಲವತ್ತು ವರ್ಷ ಬದುಕಿದ ದಾಖಲೆ ಇದೆ. ಗಂಡು ನಾಗರ ಹಾವು ಮೂವತ್ತು ಮೂವತ್ತೈದು ನಲವತ್ತು ವರ್ಷ ಬದುಕಿದ ದಾಖಲೆ ಇದೆ. Kalinga Sarpa ಕೂಡ ಅಷ್ಟೇ ಆಯುಷ್ಯ ನಲವತ್ತು ಅಂತ ಹೇಳ್ತಾರೆ. ಇದು ಝೂ ಅಲ್ಲಿ ಸಾಕಿ ಸಾಕಿದ ಆ ಇದು ಅನುಭವದ ಇದ್ದವರು ಆಯುಷ್ಯ ಇಷ್ಟು ವರ್ಷ ಅಂತ. ಹೆಬ್ಬಾವು ನಲವತ್ತು ವರ್ಷ, ಕೇರೆ ಹಾವು ಹನ್ನೆರಡು ವರ್ಷ, ಇರ್ತಲೆ ಹಾವು ಹತ್ತು ವರ್ಷ, ಈ ತರ ಎಲ್ಲ ಬದುಕಿದ ದಾಖಲೆ ಇದೆ.
ಈ ನೀವು ಹಾವನ್ನ ಹಿಡಿದು ನಿಮ್ ಕೈಯಲ್ಲಿ ಏನಾದ್ರೂ ಹಾವು ಸತ್ತು ಹೋಗಿರೋದು ಆತರ ಘಟನೆಗಳಾಗತ್ತಾ ಹೇಗೆ?
ಇಲ್ಲ, ಅಂದ್ರೆ ಸತ್ತು ಹೋದದ್ದು ನನ್ನ ಕೈಯಲ್ಲೇ ಸತ್ತು ಹೋದದ್ದಿಲ್ಲ. ನನ್ನ ಕೈಯಲ್ಲಿ ಅಂದ್ರೆ ನೀವು ಹೇಳುವಾಗ ಹಿಡಿದು ಹೊಡೆದು ನೋವಾಗಿ ಆ ತರ ಎಲ್ಲ ಪೆಟ್ಟಾದದ್ದಿದೆ, ಸತ್ತು ಹೋದ ಘಟನೆ ಇಲ್ಲ. ಕೆಲವೊಮ್ಮೆ ಬಿಲ ಅಗಿಯುವಾಗ, ಹಿಂದೆ ಬಿಲ ಎಲ್ಲ ಅಗಿಯುವಾಗ ಸ್ವಲ್ಪ ಗಾಯ ಆಗುವುದಕ್ಕೆ ಗಾಯವನ್ನು ತಂದು ಔಷಧಿ ಮಾಡುದು ಬಿಟ್ರೆ ಸತ್ತು ಹೋದದ್ದಿಲ್ಲ.
ಹಾ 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 ಹಾವನ್ನ ನಾರ್ಮಲಿ ಸತ್ತೋಗಿರೋ ಹಾವನ್ನ ನೋಡಿದ್ರೆ, ಈಗ ನಾಗರ ಹಾವನ್ನ ನೋಡಿದ್ರು ಕೂಡ ಅದನ್ನ ಸುಡಬೇಕು ಅಂತ ಹೇಳ್ತಾರೆ.
ನಾನು ಆದಷ್ಟು ಜೋಪಾನ ಮಾಡ್ತೇನೆ
ಯಾಕೆ ಅದು, ಏನು ಕಾರಣ?
ನಾಗರಹಾವನ್ನ.
ಅಲ್ಲ, ಪ್ರತಿ ಕೆಲವೊಂದು ಹಾವುಗಳನ್ನ ಸುಡಬೇಕು ಅನ್ನೋದೊಂದಿದೆ.
ಅದೇ ಆ ಹಪ್ಪ ಹಾ ಅದರಲ್ಲಿ ಎರಡು ಬರ್ತದೆ.
ಹಾ,
ಒಂದು ನಾಗರಹಾವನ್ನ ನಂಬಿಕೆ ಮೇಲೆ ಇದು ಮಾಡ್ತಾರೆ.
ಹೌದು.
ಬೇರೆ ಹಾವುಗಳನ್ನ ಅಂದ್ರೆ ನೀವು ಹೇಳುವುದು ಕನ್ನಡಿ ಹಾವನ್ನ ಸುಡಬೇಕು ಅಂತ. ಕನ್ನಡಿ ಹಾವು ಅಂದ್ರೆ ಕೊಳಕಮಂಡಲ, ಕಂದೋಡಿ ಅಂತ. ಅದು ನಮ್ಮಲ್ಲಿ ಜೋರ್ ನಂಬಿಕೆ ಇದೆ. ಕನ್ನಡಿ ಹಾವನ್ನ ಸಾಯಿಸಿದ್ರೆ ಅದನ್ನ ಸುಡ್ಲೇಬೇಕು ಅನ್ನೋ ಒಂದು ನಂಬಿಕೆ. ಅದು ಯಾಕಂದ್ರೆ ಈಗ ದಾರಿಯಲ್ಲಿ ನೀವು ಹೋಗ್ತಾ ಇರ್ತೀರಿ, ಒಂದು ಕನ್ನಡಿ ಹಾವು ನಿಮ್ಗೆ ಅಡ್ಡ ಬಂತು, ನೀವು ಯಾರೋ ಹೊಡೆದ್ರಿ, ಸರಿ ಹೊಡೆದ್ರಿ, ಸಾಯ್ಬೇಕು. ಕನ್ನಡಿ ಹಾವನ್ನು ಸಾಯಿಸುವುದು ಜಾಸ್ತಿ ಜನ ತಪ್ಪಾಗಿ ತಪ್ಪು ಕೆಲಸ ಮಾಡ್ತೀವಿ ನಾವು, ಅದು ಮಾಡಬಾರ್ದು, ಸಾಯಿಸುವುದು ತಪ್ಪು. ಆದ್ರೆ ಕೆಲವರು ಅಭ್ಯಾಸ ಬಲವಾಗಿ ಅದನ್ನ ಸಾಯಿಸ್ತಾರೆ, ಹೊಡ್ ಹೊಡಿತಾರೆ, ಸರಿ ಬಡಿತಾರೆ. ಬಡ್ದ ನಂತರ ಹಾರ್ಟ್ ಬೀಟ್ ನೋಡ್ತೀರಾ ನೀವು, ಸತ್ತಿದೆಯೋ ಇಲ್ವಾ ಅಂತೇಳಿ. ಇಲ್ಲ, ನೀವು ಹೊಡೆದ ಫೋರ್ಸಿಗೆ ಅದು ಪ್ರಜ್ಞೆ ಕಳ್ಕೊಂಡಿರ್ಬೋದು, ನೀವು ಎಣಿಸ್ತೀರಿ ಅದು ಸತ್ತು ಹೋಗಿದೆ, ಅಲ್ಲೇ ಬಿಟ್ಟು ಹೋಗ್ತೀರಿ. ಆ ದಾರಿಯಲ್ಲಿ ಯಾರು ಕತ್ಲೆಯಲ್ಲಿ ರಾತ್ರಿ ವೇಳೆ ಸಂಚಾರ ಮಾಡುದು ಕನ್ನಡಿ ಹಾವುಗಳು, ನೀವು ಅಲ್ಲಿ ಬಿಟ್ಟು ಹೋದ್ರಿ, ಮುಟ್ಟದೆ ಸತ್ತಿದೆ ಅಂತ ಬಿಟ್ಟು ಹೋದ್ರಿ, ಅದು ಸಾಯ್ಲಿಲ್ಲ. ಆ ದಾರಿಯಲ್ಲಿ ಬೇರೆ ಯಾವ ಯಾರಾದ್ರೂ ಹೋಗ್ತಾ ಇರ್ಬೋದು, ಅಷ್ಟೊತ್ತಿಗೆ ಅದಕ್ಕೆ ಪ್ರಜ್ಞೆ ಬಂದಿರ್ಬೋದು. ಇವರು ನೋಡದೆ ಅದನ್ನು ಮೆಟ್ಟಿದ್ರೆ ಅಥವಾ ಸಮೀಪದಲ್ಲಿ ಹೋದ್ರೆ ಆ ಸಂದರ್ಭ ಅದು ಮರಣಾಂತಿಕ ಕಚ್ಚಬಹುದು. ತಟಸ್ಥ ಇರುವಂತಹ ಹಾವು ನಿಮಗೂ ಗೊತ್ತಾಗದೆ, ನಾವು ದಾರಿಯಲ್ಲಿ ಹೋಗೋರಿಗೆ ಗೊತ್ತಾಗದೆ, ಆದ್ರೆ ಸಮೀಪ ಹೋದಾಗ ಅದು ಮರಣಾಂತಿಕ ಕಚ್ಚಬಹುದು. ಆ ಅದು ಅಪಾಯ. ಅದಕ್ಕೆ ಹೇಳೋದು ನೀವು ಸಾಯಿಸಬಾರ್ದು, ಸಾಯಿಸಿದ ನಂತರ ಸುಟ್ಟು ಕ್ಲೀನ್ ಮಾಡಿ ಬಿಡ್ಬೇಕು, ಅಲ್ಲಿ ಬೇರೆ ಸಮಸ್ಯೆ ಆಗದಾಗೆ ನೋಡ್ಕೊಳ್ಬೇಕು ಅಂತೇಳಿ ಆ ನಂಬಿಕೆ. ಯಾವ ಹಾವನ್ನು ಸಾಯಿಸಿದ್ರು ಸುಟ್ಟು ಬಿಡೋದು. ಹೌದು.
ಈ ಹಾವುಗಳು ಈಗ ನಾಗರ ಹಾವಿನ ಈಗ ಕಾನ್ಸೆಪ್ಟ್ ಅಲ್ಲಿ ನಾವು ಮಾತಾಡ್ತಿರ್ಬೇಕಾದ್ರೆ ಹಾವುಗಳು ದೋಷಕ್ಕೂ ಕಾರಣ ಆಗತ್ತೆ ಅನ್ನೋದು ಇರುತ್ತೆ.
ಹ್ಮ್ ಆ ದೋಷ, ನಾ Nagadosha.
ದೋಷ ದೋಷಗಳಿಗೂ ಕಾರಣ ಆಗತ್ತೆ. ಹಾ, Nagadosha. ಈಗ ನೀವೊಬ್ರು ಉರಗ ತಜ್ಞರಾಗಿ ನಿಮ್ಮ ಹತ್ರ ಕೇಳೋದು, ಇಷ್ಟೆಲ್ಲ ಹಾವುಗಳನ್ನ ಹಿಡಿದಿದ್ದೀರಾ, ನಿಮ್ಗೇನಾದ್ರೂ ದೋಷ ಅಂತ ಕಾಡಿರೋದು ಆತರ ಏನಾದ್ರೂ ಆಗಿರತ್ತಾ? ಆತರ ಉದಾಹರಣೆಗಳು ಇದೆಯಾ? ಯಾಕಂದ್ರೆ ಕೆಲವರು ಮನೆ ಮಠಗಳನ್ನ ಕಳ್ಕೊಂಡಿರೋದು, ನಾನು ಈ ತರ ದೋಷ ಬಂತು ಆತರ ಆಯ್ತು ಅನ್ನೋದನ್ನ ಕೇಳಿದ್ದೆ.
ಹಾ ಹ್ಮ್
ಸೊ ಅದು ನಿಜ ಇರುತ್ತಾ ಸರ್, ಹೇಗೆ ಅಂತ?
ಈಗ ಇಲ್ಲಿ ಒಂದು ಪ್ರಶ್ನೆ ಮಾಡ್ಕೊಳ್ಬೇಕಾದ, ದೋಷ ಅಂದ್ರೆ ಏನು ಅಂತ ನಾವು ಪ್ರಶ್ನೆ ಮಾಡ್ಕೊಳ್ಬೇಕು ಸರ್. ದೋಷ ಅಂದ್ರೆ ಕುಂದು, ಕೊರತೆ, ನ್ಯೂನ್ಯತೆ, ಸಮಸ್ಯೆ ಅಂತ ಬರ್ತದೆ. ನಾಗರ ಹಾವಿನ ದೋಷ, Nagadosha ಅಂತ ಹೇಳ ಹೇಳ್ತಾರೆ. ನನ್ನ ಹತ್ರ ಅಲ್ಲಿ ಈ ಧಾರ್ಮಿಕ ಪುಸ್ತಕ ಇದೆ ನೋಡಿ.
ಹೌದು
ನಾನು ಸಾಕಷ್ಟು ನಮ್ಮ ಭಗವದ್ಗೀತೆ, ಮಹಾಭಾರತ, ರಾಮಾಯಣ, ಶ್ರೀಮದ್ ಭಾಗವತ, ರಾಮಚರಿತ ಮಾನಸ ಇದೆಲ್ಲ ಓದಿ ನೋಡಿದೆ ನಾನು.
ಹೌದು.
ಯಾವುದ್ರಲ್ಲಿ Nagadosha ಅನ್ನೋ ಒಂದು ಪದ ಎಲ್ಲೂ ಇಲ್ಲ, ಎಲ್ಲೂ ಬರ್ತಾ ಇಲ್ಲ.
ಓಕೆ
ದೋಷ ಈಗ ಆರಾಧನೆ, ನಾಗನನ್ನ ಆರಾಧನೆ ಮಾಡುವವರಿಗೂ ಜೀವನದಲ್ಲಿ ಕಷ್ಟ ನಷ್ಟ ಬರೋದಿಲ್ವಾ? ಬರುತ್ತೋ ಇಲ್ವೋ? ನಾವು ಯಾವ್ದಕ್ಕೆ ಕನೆಕ್ಟ್ ಮಾಡ್ಬೋದು ಅದನ್ನ? ನಾಗರ ನಾಗನನ್ನ ಬಹಳ ಭಕ್ತಿಯಿಂದ ಆರಾಧನೆ ಮಾಡ್ತಾ ಇದ್ದೇನೆ ನಾನು, ಪ್ರೀತಿಯಿಂದ ಆರಾಧನೆ ಮಾಡ್ತಾ ಇದ್ದೇನೆ. ನನಗೂ ದೋಷಗಳು ಅಂದ್ರೆ, ದೋಷ ಅಂದ್ರೆ ಕಷ್ಟ ನಷ್ಟಗಳು ಬರ್ತವೆ. ದೋಷ ಅಂದ್ರೆ ಕಷ್ಟ ನಷ್ಟಗಳು. ಕಷ್ಟ ನಷ್ಟಗಳನ್ನು ಬರೋದನ್ನೇ ನಾವು ಯಾವ ಯಾವುದಕ್ಕೂ ಲಿಂಕ್ ಮಾಡಿದ್ರೆ ನಾವು ಹಾಗೆ ನಂಬಿಕೆ ಗಟ್ಟಿಯಾಗ್ಬಿಡ್ತದೆ. ಹಾ, ಇದು Nagadosha, Nagadosha ಇದು ಎಲ್ಲಿಂದ ಶುರುವಾಯಿತು, ಈ Nagadosha ಅನ್ನೋ ಪದ ಎಲ್ಲಿಂದ ಶುರುವಾಯಿತು ಅಂತ ನೋಡಿದ್ರೆ, ಒಂದು ಮೂವತ್ತು ವರ್ಷದ ಹಿಂದಿನ ಜಾತಕವನ್ನ ನೀವು ನೋಡಿ, ಜಾತಕ ಪುಸ್ತಕ ಕೊಡ್ತಾರೆ. ಆ ಜಾತಕದಲ್ಲಿ ಗ್ರಹಗಳ ದೋಷ ಅಂತ ಬರಿತಾ ಇದ್ರು.
ಓಕೆ
ಒಂದ್ ಮೂವತ್ತು ವರ್ಷದ್ದು ನಮ್ಮ ತಂದೆ ತಾಯಿಗಳದ್ದು ಜಾತಕ ಇದ್ರೆ ಅದರಲ್ಲಿ ಒಂದ್ ಪೇಜಲ್ಲಿ ಗ್ರಹಗಳ ದೋಷ, ಶನಿ ದೋಷ, ಕುಜ ದೋಷ ಎಲ್ಲ ಬರ್ತಾ ಇತ್ತು.
ಹೌದು.
ಇತ್ತೀಚೆಗೆ ಅದು ಆ ದೋಷಗಳು ಬದಲಾಗಿ ಅದರ ಬದಲಿಗೆ Nagadosha, Kalasarpa dosha ಅಂತ ಶುರುವಾಗಿದೆ.
ಹಾ
ಹೇಗೆ ಬದಲಾಯಿತು ಇದನ್ನ ನಾವು ನೋಡಬೇಕು. ಜ್ಯೋತಿಷ್ಯದಲ್ಲಿ Kalasarpa dosha ಅನ್ನೋ ಪದನೇ ಇಲ್ಲ.
ಓಕೆ
ಕಾಳಸರ್ಪ ಯೋಗ ಇದೆ.
ಹಾ
ಕಾಳಸರ್ಪ ಯೋಗವನ್ನ Kalasarpa dosha ಅಂತ ಮಾಡಲಾಗಿದೆ.
ಹಾ ಹಾ
ಇದು ಜ್ಯೋತಿಷ್ಯ ಶಾಸ್ತ್ರಜ್ಞರೇ ಬರೆದಿದ್ದಾರೆ ಪುಸ್ತಕದಲ್ಲಿ.
ಓಕೆ
ಜ್ಯೋತಿಷ್ಯದಲ್ಲಿ ಇಲ್ಲ, ಇದನ್ನ ಬೇಕು ಬೇಕಂತಲೇ ವ್ಯಾಪಾರಕ್ಕಾಗಿ ಸೃಷ್ಟಿ ಮಾಡಲಾಗಿದೆ,
ಹ್ಮ್ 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 ಹ್ಮ್
ಜ್ಯೋತಿಷ ತಜ್ಞರೇ ಬರೆದಿದ್ದಾರೆ.
ಓಕೆ ಹಾ
ಅಂದ್ರೆ ಅದು ವ್ಯಾಪಾರೀಕರಣ ಆಗಿದೆ.
ಓಕೆ ಓಕೆ
ಅದನ್ನು ಹೊರತುಪಡಿಸಿದ್ರೆ ಜೀವನದಲ್ಲಿ ಬರುವಂತ ಎಲ್ಲ ಕಷ್ಟ ಸಮಸ್ಯೆಗಳು ಪ್ರತಿಯೊಬ್ಬ ಮನುಷ್ಯನಿಗೂ ಬರ್ತವೆ, ಯಾರಿಗಿಲ್ಲ ಹೇಳಿ.
ಹ್ಮ್ ಹ್ಮ್ ಬಹುಶಃ ಕೆಲವೊಬ್ರು ನಾಗನ್ನ ಹೊಡೆದಿರ್ತಾರೆ, ಅಲ್ಲಿ ಸತ್ತೋಗಿರುತ್ತೆ, ಅದರಿಂದ ದೋಷ ಆಗಿರುತ್ತೇನೋ ಅನ್ನುವಂಥದ್ದು ಒಂದಿದೆ.
ನೀವು ಕನೆಕ್ಟ್ ಮಾಡ್ಕೊಳ್ಬಹುದು. ಹಾ ಹಾ
ಅದು ಅವರ ಪಾಪಕರ್ಮಗಳು ಇರ್ಬೋದಾ ಅಂತ.
ಹಾ ಈಗ ಯಾವ ಜೀವಿಯನ್ನೂ ನೀವು ನಾಶ ಮಾಡೋದು ಪ್ರಕೃತಿಯಲ್ಲಿ, ಯಾವ ಜೀವಿಯನ್ನೂ ನಾವು ಹಾನಿ ಮಾಡೋದು ನಮ್ಮನ್ನೇ ನಾವು ಹಾನಿ ಮಾಡಿಕೊಂಡಾಗೆ. ಯಾಕಂದ್ರೆ ಮೂಲದಲ್ಲಿ ಇಡೀ ಪ್ರಕೃತಿ, ಜಗತ್ತು, ಪ್ರತಿ ಜೀವ ರಾಶಿಗಳು ಪ್ರತಿಯೊಂದು ನಾವೇ ಆಗಿರ್ತೇವೆ, ನಾವೇ ಸ್ವತಃ ನಾವೇ. ಆದ್ರೆ ನಮ್ಗೆ ಅದು ಅರಿವಿಲ್ಲ. ನಮಗೆ ಇಲ್ಲಿ ಹುಟ್ಟಿದ ನಂತರ ಏನೆಲ್ಲ ಮೆಮೊರೀಸ್ ಬಂದಿವೆ ನೋಡಿ, ನಮ್ಮ ಕುಟುಂಬ, ನಮ್ಮ ಸಮಾಜ ಏನೆಲ್ಲ ಕೊಟ್ಟಿದೆ, ಆ ಮೂಲಕ ನಾವು ಎಲ್ಲವನ್ನು ಗುರುಸೋದು. ನಾಗರವನ್ನು ಗುರುಸೋದು ನಮ್ಗೆ ನಮ್ಮ ಹಿರಿಯರು ಕೊಟ್ಟ ಮೆಮೊರಿ ಮೂಲಕ, ಅಂದ್ರೆ ಸ್ಮೃತಿಯ ಮೂಲಕ. ನಾಗರ ವಿಷದ್ದು ಹತ್ರ ಹೋಗ್ಬೇಡ, ಅದರಿಂದ ಅದು ದೇವರು ಕೈ ಮುಗಿ, ಅದರಿಂದ ಅದು ಎಲ್ಲವನ್ನು ಹೊರತುಪಡಿಸಿ ಒಂದು ಜೀವಿಯನ್ನ ನೀವು ನೋಡಿ, ಒಂದು ಮರದ ಎದುರುಗಡೆ ಹೋಗಿ ನಿಂತು ನೀವು ಆ ಮರಕ್ಕೆ ಯಾವುದೇ ಹೆಸರು ಕೊಡದೆ ನೋಡಿ ನೋಡೋಣ. ನೀವು ನೀವು ಮತ್ತು ಮರ ಬೇರೆ ಬೇರೆ ಅಲ್ವೇ ಅಲ್ಲ, ನೀವೇ ಮರ, ಮರವೇ ನೀವು. ಆದ್ರೆ ಹೆಸರು ಪಟ್ಟನೆ ಬಂದ್ಬಿಡ್ತದೆ. ಮನಸ್ಸು ಮರವನ್ನು ಗುರುಸ್ತದೆ, ಬುದ್ಧಿ ನಾಲೆಜ್ ಅನ್ನ ಗ್ರಹಿಸುತ್ತೆ.
ಗ್ರಹಿಸುತ್ತೆ.
ಓ, ಇದು ಇಂಥ ಮರ, ಇದು ಫಲ ಕೊಡುತ್ತೆ. ಅದಕ್ಕೆ ನಾವು ಪ್ರಕೃತಿಯಲ್ಲಿ ಯಾವ ಜೀವಿಯನ್ನು ನಾಶ ಮಾಡೋದು ಅದು ತಪ್ಪೆ, ಅದು ಅದು ಸರಿಯಲ್ಲ. ಅದಕ್ಕೆ ಪ್ರಕೃತಿಯಲ್ಲಿ ವಿಕೋಪ ಏರುಪೇರಾಗಿ ಆ ಸಮಸ್ಯೆಯನ್ನು ನಾವು ಅನುಭವಿಸಬಹುದು. ಪ್ರಕೃತಿ ನಾಶ ಮಾಡಿದಾಗ ಅಡ್ಡ ಪರಿಣಾಮ ಎಲ್ಲರೂ ಅನುಭವಿಸಬೇಕು. ನೀವು ಹೇಳ್ಬೋದು, ಆ ಎಲ್ಲೋ ಒಂದು ಕಡೆ ಯಾರೋ ಒಂದು ಬೆಟ್ಟವನ್ನ ನಾಶ ಮಾಡಿದ್ರು ಮತ್ತು ಇಲ್ಲಿ ಎಲ್ಲ ಪ್ರವಾಹ ಬಂದಿದೆ ಯಾಕೆ ಅಂತೇಳಿ. ಅದರ ಅರ್ಥ ಅಂದ್ರೆ ನಾವೆಲ್ಲರೂ ಒಂದೇ, ಎಲ್ಲರೂ ಒಂದೇ, ಎಲ್ಲರೂ ಅನುಭವಿಸಬೇಕು ಅಂತೇಳಿ. ಆ ರೀತಿಯ ನಾಗನ ಬಗ್ಗೆ ನೀವು ಕಲ್ಪಿಸ್ಕೊಂಡ್ರೆ ಅದನ್ನು ಸಾಯಿಸಿದ್ರಿಂದ ಆ ದೋಷ ಬಂದಿದೆ ಅಂತ ಹೇಳಿದ್ರೆ ಅದು ಅದನ್ನ ನಾನು ಒಪ್ಪೋದಿಲ್ಲ, ಆದ್ರಿಂದ ದೋಷ ಬಂದಿದೆ.
ಹ್ಮ್
ಆದ್ರೆ ಪ್ರಕೃತಿಯಲ್ಲಿ ಯಾವ ಜೀವಿಯನ್ನ ಹಾನಿ ಮಾಡಿದ್ರು ಅದಕ್ಕೆ ಪ್ರತಿಫಲ ಇದೆ.
ಇದೆ.
ಹೌದು,
ಈಗ ಹಿಂದೆ ಇವತ್ತು ಎಲ್ಲ ನಾವು ನೋಡೋದು ನಾಗಬನ ಇರುತ್ತೆ, ಅಲ್ಲೊಂದು ಹುತ್ತ ಇರುತ್ತೆ.
ಬನ್ನಿ. ಹೌದು
ಅಂದ್ರೆ ಸ್ಪೆಷಲ್ ಆಗಿ ನಾನ್ ನಿಮ್ಮ ಹತ್ರ ಕೇಳೋದು, ನಿಜವಾಗ್ಲೂ ಹಾವುಗಳು ಹುತ್ತದೊಳಗಡೆನೆ ಇರ್ತಾವ ಅಥವಾ ಅವುಗಳ ಮನೆ ಎಲ್ಲಿರುತ್ತೆ ಅಂತ?
ಹೌದು.
ಹ್ಮ್
ಸಾಮಾನ್ಯವಾಗಿ ಹುತ್ತಗಳು ಈಗ ನಮ್ಮ ಅವಿಭಜ್ಯ ದಕ್ಷಿಣ ಕನ್ನಡಾದ್ಯಂತ ಮರಗಿಡಗಳ ಇದರಲ್ಲಿ ಎಲ್ಲ ಜಾಸ್ತಿ ಹುತ್ತಗಳು ಇರ್ತವೆ. ಉತ್ತರ ಕರ್ನಾಟಕ ಎಲ್ಲ ಹೋದ್ರೆ ಓಪನ್ ಅಲ್ಲಿ ಗದ್ದೆಗಳಲ್ಲಿ ಇರ್ತವೆ. ಹುತ್ತಗಳು ಇರೋದು ನಮ್ಮ ಪ್ರಕೃತಿಯನ್ನ, ಗ್ರೀನರಿಯನ್ನ ರಕ್ಷಣೆ ಮಾಡ್ಲಿಕ್ಕೆ.
ಹೌದು
ಅಂದ್ರೆ ಸತ್ತ ಎಲೆಗಳನ್ನ, ರೆಂಬೆ ಕೊಂಬೆಗಳನ್ನ, ಮರದ ತೊಗಟೆಗಳನ್ನ ತಿಂದು ಜೀರ್ಣ ಮಾಡಿ ಗೊಬ್ಬರವಾಗಿ ಬಿಡ್ಲಿಕ್ಕೆ ಇರೋದು. ಗ್ರೀನರಿ ಎಲ್ಲಿರ್ತದೆ ಅಥವಾ ಹುಲ್ಲು ಹುಲ್ಲುಗಾವಲು ಎಲ್ಲಿರ್ತದೆ ಅಥವಾ ಕೃಷಿಯಲ್ಲಿ ಮಾಡ್ತಾರೆ ಅಲ್ಲಿ ಅಲ್ಲಿ ಇದು ಹುತ್ತ ಬೆಳೀತದೆ. ಅಲ್ಲಿಯ ಪರಿಸರವನ್ನ ಸಮತೋಲನದಲ್ಲಿ ಇಟ್ಟುಕೊಳ್ಳಿಕ್ಕೆ ಗೆದ್ದಲುಗಳು ಮಾಡುವಂತ ಕೆಲಸ ಅದು.
ಹೌದು
ಗೆದ್ದಲುಗಳ ಮನೆ ಹುತ್ತ. ಕಾಲಕ್ರಮೇಣ ಗೆದ್ದಲುಗಳು ಆ ಹುತ್ತವನ್ನ ತ್ಯಜಿಸ್ತವೆ, ಬಿಟ್ಟು ಹೋಗ್ಬೋದು. ಬಿಟ್ಟು ಹೋದಂತ ಇದು ಅವುಗಳು ಕೆಡವುತ್ತವೆ. ಕೆಲವೊಮ್ಮೆ ಹುತ್ತದ ತುದಿಯನ್ನ ಕೆಡವುತ್ತವೆ, ತೂತಾಗುತ್ತೆ. ಅಥವಾ ಇಲಿ ಹೆಗ್ಗಣಗಳು ಹೋಗಿ ಹುತ್ತವನ್ನ ತೂತು ಮಾಡ್ತವೆ. ಅಂತ ಹುತ್ತದೊಳಗಿನ ಟೆಂಪರೇಚರ್ ನೀವು ನೋಡಿದ್ರೆ ಹೊರಗೆ ಇಪ್ಪತ್ ಮೂವತ್ತೆಂಟು ಮೂವತ್ತು ಮೂವತ್ತೆಂಟು ಇದ್ರೆ ಒಳಗೆ ಇಪ್ಪತ್ತೊಂಬತ್ತು ಮೂವತ್ತು ಟೆಂಪರೇಚರ್ ಇರ್ತದೆ.
ಓಕೆ
ಉಷ್ಣಾಂಶ ತೇವಾಂಶ ಅಷ್ಟು ಎಸಿಯ ರೀತಿಯಲ್ಲಿ ಇರ್ತದೆ,
ಓಕೆ ಹಾ ಹಾ
ಹವಾನಿಯಂತ್ರಿತ ವ್ಯವಸ್ಥೆ ಒಳಗೆ ಇರ್ತದೆ. ಈ ಹಾವುಗಳು ಶೀತರಕ್ತ ಜೀವಿಗಳು, ಎಲ್ಲ ಹಾವುಗಳು ಹುತ್ತದ ಒಳಗೆ ಇಲಿ ಹೆಗ್ಗಣ ಬಿಲ ಮಾಡಿದ್ರೆ ಇಲಿಗಳನ್ನು ತಿನ್ಲಿಕ್ಕೆ ಹೋಗ್ಬೋದು, ಅಥವಾ ಒಳಗಿನ ವಾತಾವರಣ ಬಹಳ ಚೆನ್ನಾಗಿದೆ ಅಂತ ಹೇಳಿ ಹೋಗಿ ಕೂತ್ಕೊಳ್ಬಹುದು. ಕೂತ್ಕೊಂಡು ಮಿಲನ ಮಿಲನನು ಆಗ್ಬೋದು ತಿಂಗಳು ಕಟ್ಲೆ. ಪೊರೆ ಕಳಚಲಿಕ್ಕೂ ಕೂತ್ಕೊಂಡದ್ದನ್ನ ನಾನು ಹುತ್ತದಲ್ಲಿ ನೋಡಿದ್ದೇನೆ. ಹಾವುಗಳು ಪೊರೆ ಕಳಚಿಗೆ ಎಂಟು ಹತ್ತು ದಿನ ಹುತ್ತದೊಳಗೆ ಕೂತ್ಕೊಂಡದ್ದನ್ನು ನೋಡಿದ್ದೇನೆ. ಹುತ್ತ ಅನ್ನೋದು ಕೇವಲ ನಾಗರ ಹಾವುಗಳ ವಾಸಸ್ಥಾನ ಅಲ್ಲ. ಎಂಟರಿಂದ ಹನ್ನೊಂದು ಪ್ರಭೇದದ ಹಾವುಗಳು ಹುತ್ತದೊಳಗೆ ವಾಸ ಮಾಡಬಹುದು, ಮಾಡದನೇ ಇರಬಹುದು.
ಓಕೆ
ಬಿಲಗಳು ಇಲ್ಲದಿರುವಂತಹ ಹುತ್ತದಲ್ಲಿ ಹಾವುಗಳು ವಾಸ ಮಾಡೋದಿಲ್ಲ, ವಾಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಓಕೆ
ಹೆಚ್ಚಾಗಿ ಹಾವುಗಳು ಎಲ್ಲಿ ವಾಸ ಮಾಡ್ತಾವಂದ್ರೆ ಜನವಸತಿಗಳ ಸುತ್ತಮುತ್ತ.
ಯಾಕದು?
ಅಲ್ಲಿಯೇ ಆಹಾರದ ಜೀವಿಗಳು ಇರೋದು. ಇಲಿಗಳು ಎಲ್ಲಿರೋದು? ಇಲಿ ಹೆಗ್ಗಣಗಳು, ಕೋಳಿಗಳು, ನಾಯಿ ಮರಿಗಳು, ಬೆಕ್ಕಿನ ಮರಿಗಳು, ಬೇರೆ ಬೇರೆ ರೀತಿಯ ಕ್ರಿಮಿಕೀಟಗಳು ಜನವಸತಿಗಳ ಸುತ್ತಮುತ್ತ ಇರ್ತವೆ. ಅದೇ ಆ ಜೀವಿಗಳೇ ಹಾವುಗಳ ಆಹಾರ. ಹಾಗಾಗಿ ಒಂದು ನಾಗರ ಹಾವು ಒಂದು ಏಳು ಆರು ಏಳು ಫೀಟ್ ಉದ್ದದ Nagarahavu ನಿಮ್ಗೆ ಅಕಸ್ಮಾತ್ತಾಗಿ ನಿಮ್ಮ ವಠಾರದಲ್ಲಿ ಕಾಣ್ಲಿಕ್ಕೆ ಸಿಕ್ಕಿದ್ರೆ ಅದು ಪಕ್ಕನೆ ಬಂದ ಹಾವಲ್ಲ, ಇಪ್ಪತ್ತು ಮೂವತ್ತು ವರ್ಷದಿಂದ ನಿಮ್ಮ ವಠಾರದಲ್ಲೇ ಹುಟ್ಟಿ ಬೆಳೆದು ಬದುಕ್ತಾ ಇದೆ.
ನಮ್
ನಿಮ್ಮ ಕಣ್ಣಿಗೆ ಬೀಳದೆ ಬದುಕುವಂತ ಕ್ರಮ ಅದರದ್ದು. ಅಕಸ್ಮಾತ್ತಾಗಿ ವಯಸ್ಸಾದ ನಂತರ ನಿಮ್ಮ ಕಣ್ಣಿಗೆ ಬೀಳ್ಬಹುದು.
ಓಕೆ
ಅದು ಅಲ್ಲಿಯೇ ಹುಟ್ಟಿ ಅಲ್ಲಿಯೇ ಅಲ್ಲಿಯೇ ಆಹಾರವನ್ನೇ ತಿಂದುಕೊಂಡು ನಿಮ್ಮಿಂದ ಮರೆಮಾಚುತ್ತಾ ಇತರ ಶರೀರ ಇದು ಶತ್ರುಜೀವಿಗಳ ಜೊತೆ ಮರೆಮಾಚುತ್ತಾ ಬದುಕಿರ್ತದೆ. ಎಲ್ಲ ಹಾವುಗಳು ನಮ್ಮ ಸುತ್ತಮುತ್ತ ಇರಲೇಬೇಕು. ನಿಯಮ ಎಂಟು ಹತ್ತು ಹದಿನೈದು ಪ್ರಭೇದದ ಹಾವುಗಳು ನಿಮ್ಮ ಸುತ್ತಮುತ್ತ ಇದ್ರೆ ನಿಮ್ಮ ಪರಿಸರ ಅಷ್ಟು ಆರೋಗ್ಯಪೂರ್ಣ ಅಂತ ದಾಖಲಾಗಿದೆ. ಯಾವುದಾದ್ರೂ ಒಂದೆರಡು ಜಾತಿಯ ಹಾವುಗಳು ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಏನೋ ಒಂದು ಸಮತೋಲನ ಇಲ್ಲ. Nagarahavu ಕಾಣಿತು, ಕಟ್ಟು ಹಾವು ಕಾಣಿತು, ರಸ್ಸೆಲ್ ವೈಪರ್ ಕಾಣಿತು, ಅಲ್ಲಿ ಪರಿಸರ ಚೆನ್ನಾಗಿದೆ. ನಾವು ಮಾತ್ರ ಹಾವಿಗೂ ನಮಗೂ ದಟ್ಟವಾದ ಗೋಡೆ ಕಟ್ಕೊಂಡಿದ್ದೇವೆ ಮಧ್ಯ. ಆದ್ರಿಂದ ಕಟ್ಕೊಳ್ಳಿಕ್ಕೆ ಕಾರಣ ಏನಂದ್ರೆ ನಮಗೆ ನಮ್ಮ ಹಿಂದಿನವರು, ನಮ್ಮ ಪೂರ್ವಜರು ಅಥವಾ ಸಮಾಜವು ನಮ್ಗೆ ಕೊಟ್ಟಂತ ತಪ್ಪು ನಂಬಿಕೆಗಳು, ಹಾವಿನ ಬಗ್ಗೆ ಕೊಟ್ಟಂತ ಎಲ್ಲಾ ತಪ್ಪು ನಂಬಿಕೆಗಳೇ ನಮ್ಮನ್ನ ಈಗ Nagadosha ಅನ್ನೋದೊಂದು ಶೋಷಣೆಗೆ ಕಾರಣ ಆಗಿದೆ.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಬಹಳ ಸರಳ ಅಂತ ಹೇಳ್ತೇನೆ. ಒಂದು Nagarahavu ನಿಮ್ಮ ಮನೆಯ ಸುತ್ತಮುತ್ತ ಒಂದು ವಾರದಿಂದ ತಿರುಗ್ತಾ ಇದೆ ಅಂತ ಗಮನಿಸಿ.
ಓಕೆ.
ನಿಮ್ಗೆ ಬರುವಂತ ಯೋಚನೆ ಏನು? ಥಾಟ್ ಏನ್ ಬರ್ತದೆ?
ನಮ್ಗೆ ನಾಗರ ದೇವರಿಗೇನೋ ಇಷ್ಟ ಆಗ್ಲಿಲ್ವೇನೋ, ಹಾ, ನಮ್ಗ್ ಕಾಣಿಸ್ಕೊಳ್ಳಕ್ ಬಂದಿದೆ,
ಆಗ್ಲಿಲ್ಲ, ಏನೋ ಇರ್ಬೋದು. ಇದು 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 ನಿಮ್ಮ ಸ್ವಂತ ಆಲೋಚನೆನ ನಿಮ್ಗೆ ಯಾರು ಹೇಳಿದ್ದ?
ನಮ್ಮ ಪೂರ್ವಜರು ಯಾರೋ ಹೇಳಿ.
ಯಾರು ಹೇಳಿದ್ದ?
ಹೌದು ಹೌದು.
ಅವರಿಗೆ ಅವರ ಪೂರ್ವಜರು ಹೇಳಿದ್ದು, ಸ್ವಂತ ಆಲೋಚನೆ ಅಲ್ಲ.
ಹ್ಮ್
ಈ ಸ್ವಂತ ಆಲೋಚನೆಯನ್ನ ಈ ಈ ಈಗ ಈ ದೋಷದ ಬಗ್ಗೆ ವಿಚಾರವನ್ನು ನೀವು ಬದಿಗಿಡಿ, ಬದಿಗಿಟ್ಟು ನೀವು ನಾಗರವನ್ನು ಗಮನಿಸಿ. ನಿಮ್ಗೆ ಸಾಮಾನ್ಯ ಜ್ಞಾನ ನಾಗರಾವಿನ ಬಗ್ಗೆ ಇದ್ರೆ ನಿಮ್ಗೆ ತಿಳಿಯುತ್ತೆ. ಒಂದು Nagarahavu ನಿಮ್ಮ ಮನೆಯ ವಟಾರದ ಸುತ್ತಮುತ್ತ ತಿರುಗಲಿಕ್ಕೆ ಶುರುವಾಗಿದೆ ಅಂತ ಹೇಳಿದ್ರೆ, ಸಂಚಾರ ಮಾಡ್ಲಿಕ್ಕೆ ಶುರುವಾಗಿದೆ ಅಂತ ಹೇಳಿದ್ರೆ ಆ ಹಾವಿಗೆ ಹಸುವಾಗಿದೆ ಅಂತ ಲೆಕ್ಕ. ಹಸಿವಾದ ಜೀವಿ ಇಲಿ, ಹೆಗ್ಗಣ, ಬೆಕ್ಕಿನ ಮರಿ, ಆಗ್ಲೇ ಹೇಳಿದಾಗೆ ನಾಯಿ ಮರಿ ನಿಮ್ಮ ಮನೆಯ ಒಳಗಿದೆ. ನಿಮ್ಮ ಮನೆಯೊಳಗೆ ಬರ್ಲಿಕ್ಕೆ ನೋಡ್ತದೆ. ನಿಮ್ಮ ಮನೆಯೊಳಗೆ ಬರುವಾಗ ನಿಮ್ಮ ಮೈನ್ ಡೋರ್ ಇಂದ ಬರ್ಲಿಕ್ಕೆ ನೀವು ಬಿಡ್ತೀರಾ?
ಇಲ್ಲ.
ಅದು ಎಲ್ಲೋ ಒಂದು ಕಿಂಡಿಯಿಂದ ಬರ್ಲಿಕ್ಕೆ ಪ್ರಯತ್ನ ಮಾಡ್ತದೆ, ನೀವು ಓಡಿಸ್ತೀರಾ ಅಲ್ಲಿಂದ, ಮತ್ತೆ ಬರ್ತದೆ ಇನ್ನೊಂದು ಕಿಂಡಿಯಿಂದ, ಇನ್ನೊಂದು ಬಾಗಿಲಿಂದ. ಒಂದು ವಾರದ ಒಳಗೆ ನಿಮ್ಮ ಮನೆಯೊಳಗೆ ಬಂದೇ ಬರ್ತದೆ. ಬಂದು ಯಾವ ಜೀವಿಗೆ ಏಮಿಟ್ಟಿದೆ ಆ ಜೀವಿಯನ್ನ ತಿಂದುಕೊಂಡು ನಿಮ್ಮ ಎದುರಲ್ಲೇ ಹೊರಗೋಗ್ತದೆ. ಹೊಟ್ಟೆ ಹಸುವಾದ ಹಾವು ಹೊಟ್ಟೆ ತುಂಬಿಸ್ಲಿಕ್ಕೆ ನಿಮ್ಮ ಮನೆಗೆ, ನಿಮ್ಮ ವಟಾರಕ್ಕೆ ಬಂದಿರ್ತದೆ. ಅದನ್ನ ಆಹಾರ ತಿನ್ಲಿಕ್ಕೆ ನೀವು ಬಿಟ್ಟು ಬಿಟ್ರೆ ಅದರ ಪಾಡಿಗೆ ಹೊಟ್ಟೆ ತುಂಬಿಸ್ಕೊಂಡು ನಿಮ್ಗೆ ಏನು ಹಾರೈಸಿ ಹೋಗಿಬಿಡ್ತದೆ. ಅಲ್ಲಿ Nagadosha ಬಂತ? ಈ ಜ್ಞಾನ ಇಲ್ಲದಿದ್ದಾಗ ನೀವು ಓಡಾಡೋ ನಾಗರಾವಿಗೆ Nagadosha ಇದೆ, ಇದು ಅದನ್ನ ತೋರಿಸ್ಲಿಕ್ಕೆ ಬಂದಿದೆ ಅಂತೇಳಿ ನೀವು ಅಂದ್ಕೊಳ್ತೀರಿ, ನಿಮ್ಮ ಪೂರ್ವಜರ ನೆನಪಿನ ಕೊಟ್ಟಂತ ನಂಬಿಕೆಯಿಂದ. ಈ ನಂಬಿಕೆಗಳನ್ನೆಲ್ಲ ಬಿಟ್ಟು ನೀವು ಒಂದು ಜೀವಿಯನ್ನ ನೋಡ್ಲಿಕ್ಕೆ ಅಭ್ಯಾಸ ಮಾಡ್ಕೊಂಡ್ರೆ ನಿಮ್ಗೆ ಸ್ಪಷ್ಟವಾದ ಪ್ರಕೃತಿ ಎದುರುಗಡೆ ಸಿಗ್ತದೆ. ಅಲ್ಲಿ ಮೂಢನಂಬಿಕೆ ಇಲ್ಲ, ಪ್ರಕೃತಿಯಲ್ಲಿ ಮೂಢನಂಬಿಕೆ ಇಲ್ಲವೇ ಇಲ್ಲ. ನೇರ ನೇರ.
ವ್ಯವಹಾರ ಅದರದ್ದು.